ಲೋಕಸಭಾ ಚುನಾವಣೆ ಹೊರಬಿದ್ದ ಹಿನ್ನೆಲೆ ಕಾಂಗ್ರೆಸ್ ಕಾರ್ಯಕರ್ತರಿಂದ ಬಿಜೆಪಿ ಕಾರ್ಯಕರ್ತನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಲಾಗಿದೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದ ಡಾ ಸುಧಾಕರ್ ಜಯಗಳಿಸಿದ ಹಿನ್ನೆಲೆ ಕಾರ್ಯಕರ್ತರು ಪಟಾಕಿ ಸಿಡಿಸಿದ್ದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರಿಂದ ಹಲ್ಲೆ ಮಾಡಲಾಗಿದೆ. ನಂದಗುಡಿ ಹೋಬಳಿಯ ಹುಳುವನಹಳ್ಳಿ ಗ್ರಾಮದ ನಾರಾಯಣಸ್ವಾಮಿ ಅವರ ಮಗ ಇಪ್ಪತ್ತ ನಾಲ್ಕು ವರ್ಷದ ಅರುಣ್ ಕುಮಾರ್ ಎಂಬ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಲಾಗಿದೆ. ಸುಮಾರು ಇಪ್ಪತ್ತು ಜನರ ತಂಡದಿಂದ ಅರುಣ್ ಕುಮಾರ್ ಕಾಲು ಮುರಿದು ಹಲ್ಲೆ ಮಾಡಿದ್ದಾರೆ. ಓಬಳಹಳ್ಳಿ ಗ್ರಾಮದ ಕಾಂಗ್ರೆಸ್ ಕಾರ್ಯಕರ್ತರಾದ ಕೃಷ್ಣಪ್ಪ, ಸುರೇಂದ್ರ, ರಘುವೀರ್, ಮಂಜುನಾಥ್, ಏಸುಕೃಷ್ಣ, ಕಿಟ್ಟಪ್ಪ, ಮನು, ಮಲ್ಲಿಕಾರ್ಜುನ್ ಸೇರಿದಂತೆ ಇಪ್ಪತ್ತು ಜನರ ತಂಡದಿಂದ ಹಲ್ಲೆ ಮಾಡಲಾಗಿದ್ದು, ಗಾಯಾಳು ಅರುಣ್ ಕುಮಾರ್ ಎಂವಿಜೆ ಆಸ್ಪತ್ರೆಗೆ ದಾಖಲಾಗಿದ್ದು ವೈದ್ಯರು ಚಿಕಿತ್ಸೆ ನೀಡುತ್ತಿದ್ದಾರೆ. ಇನ್ನು ಈ ಪ್ರಕರಣ ಹೊಸಕೋಟೆ ತಾಲೂಕಿನ ನಂದಗುಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ವರದಿಯಾಗಿದೆ. ಗಾಯಾಳುವಿನ ಚಿಕ್ಕಪ್ಪನಾದ ಮುನಿಯಪ್ಪನವರು ನ್ಯಾಯ ಬೇಕು ಎಂದು ಮಾಧ್ಯಮಗಳಿಂದ ಮನವಿ ಮಾಡಿದ್ದಾರೆ.
ಅಲ್ಲಿ ಸುಧಾಕರ್ ಗೆದ್ದಿದ್ರು. ಸುಧಾಕರ್ ಗೆದ್ದಿದ್ರಿಂದ ಪ ಪಟಾಕಿ ಅಂಟಿಸ್ಬೇಕು ಅಂತ ನಾವೆಲ್ಲ ಒಂದು ನಾಲ್ಕೈದು ಜನ ಸೇರಿಕೊಂಡು ಪಟಾಕಿ ಅಂಟಿಸ್ತಾ ಇದ್ರಿ.
ಹ್ಞೂ
ಹೋಬ್ಳಳ್ಳಿ ಮುನ್ರಾಜಪ್ಪನ ಮಗ ಕೃಷ್ಣಪ್ಪ ಅಂತ ಹೇಳ್ಬಿಟ್ಟು ಕುಡ್ಬಿಟ್ಟು ಬಂದ್ಬಿಟ್ಟು ಯಾಕೆ ಅಂಟಿಸಿದ್ದು, ನಮಗೆ ಕಾಂಗ್ರೆಸ್ಸವ್ರು ನಾವಿದ್ದೀರಿ, ನೀವು ಯಾಕೆ ಅಂಟಿಸಿದ್ದು ಅಂತೇಳಿ ಗಲಾಟೆ ಮಾಡಿ ಹೋಬ್ಳಳ್ಳಿಯಿಂದ ಎಲ್ಲರೂ ಹತ್ತು ಹದಿನೈದು ಜನ ಎಲ್ಲ ಫೋನ್ ಮಾಡಿ ಎಲ್ಲ ಕರೆಸಿ ಎಲ್ಲರನ್ನು ಕೋಲುಗಳು ಎತ್ಕೊಂಬಂದು ಎಲ್ಲರೂ ನಮ್ಮ ಮಗುನ ಕಾಲು ಮುರಿದೋಗಿದೆ, ಎಲ್ಲರೂ ಹೊಡೆದವ್ರೆ ಸರ್.
ಹ್ಞೂ ಯಾರು ನಿಮ್ಮ ಮಗನ ಹೆಸರೇನು?
ಮಗನ ಹೆಸ್ರು ಅರುಣ್ ಕುಮಾರ್ ಅಂತೇಳಿ, ನಮ್ಮ ಅಣ್ಣನ ಮಗ.
ಹ್ಞೂ
ನಾನು ನಮ್ಮ ಅಣ್ಣ ಇದ್ದಿಲ್ಲ, ನಾನು ಅರುಣ್ ಕುಮಾರ್, ಸಂದೀಪ್ ನಾವೆಲ್ಲ ಇದ್ದಿದ್ದು.
ಹ್ಞೂ
ಇನ್ನೊಬ್ಬರು ಮುನಿಯಪ್ಪ ಅಂತ ಹೇಳಿ ಇಲ್ಲಿ ಅಂಟಿಸ್ಕೂಡ್ದು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಹೋಬ್ಳಳ್ಳಿಯಿಂದ ಬಂದು ಹತ್ತು ಹದಿನೈದು ಜನ ಬಂದು ಎಲ್ಲ ಹೊಡೆದು ಮಗುವಿಗೆ ಕಾಲೆಲ್ಲ ಏಟು ಮಾಡಿ.
ಯಾರ್ಯಾರು ಹೊಡೆದಿರೋದು?
ಅವನು ಮುನಿಯಪ್ಪ ಮಗ ಕೃಷ್ಣಪ್ಪ ಅಂತೇಳಿ, ಅವ್ರ ತಮ್ಮ ಅವ್ರ ತಮ್ಮನೇ ಒಬ್ಬರು, ಆಮೇಲೆ ಮುನಿ ಅವಳಮ್ಮನವರು ಮುನಿಯಪ್ಪನ ಮಗ ಮಂಜುನಾಥ್, ಮಲ್ಲಿಕಾರ್ಜುನ, ಶಂಕರಪ್ಪ, ರಘು, ಏಸು ಎಲ್ಲ ಒಂದು ಸೇರಿ ಇಪ್ಪತ್ತು ಜನ ಬಂದು ಜಾಸ್ತಿ ಹೊಡೆದಿದ್ದ ಮುನಿಯಪ್ಪನ ಮಗ, ಅವಳಮ್ಮನವ್ರ ಮುನಿಯಪ್ಪನ ಮಗ ಅವನೇ ಬಂದು ದಣ್ಣೆ ಎತ್ಕೊಂಬಂದ ಮಗು ಕಾಲು ಕ ಏಟ್ ಮಾಡಿ ಮುರ್ದಾಕಿರೋದು ಅವನೇ ಸರ್.
ಹಾಂ, ಈಗ ಎಲ್ಲಿಗೆ ಕರ್ಕೊಂಬಂದಿದ್ದೀರಿ?
ಎಮ್ ಇ ಜೆ ಕರ್ಕೊಂಬಂದಿದ್ದೀರಿ.
ಏನು ಹೇಳಿದ್ರು?
ಆಪ್ರೇಷನ್ನು ಎಕ್ಸ್ರಾಗ್ಲು ಎಲ್ಲ ತೆಗಿಬೇಕು ಅಂತವ್ರೆ. ಅದೇನೋ ಹೇಳ್ಬೇಕಾ, ಎಲ್ಲ ಅಧಿಕಾರಿಗಳಿಗೆಲ್ಲ ಕಳಿಸಿ ಅವ್ರ ಮೇಲೆ ಕ್ರಮ ತಗೊಬೇಕು.